Kanive siddeshwara ಕುಂಭಮೇಳದಲ್ಲಿ ನಾಗಸಾಧುಗಳು ಹೇಳಿದ ಮೇಲೆ ಕುತೂಹಲಕ್ಕೆಂದು ಹೋದ ಸ್ಥಳ ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನ ಕಣಿವೆ ಸಿದ್ದೇಶ್ವರ. ಹಲವಾರು ರಹಸ್ಯಗಳನ್ನು, ನಂಬಿಕೆಗಳನ್ನು, ಭಕ್ತಿ ಪೂಜೆಗಳನ್ನು, ಶಾಸನಗಳನ್ನು ಹೊತ್ತು ಮೆರೆದಿತ್ತು ಆ ಪುಣ್ಯಕ್ಷೇತ್ರ. ಇಂದಿಗೂ ದೂರದ ಬೆಟ್ಟದ ಮೇಲೆ ಕಂಬದ ಮೇಲೆ ಹಚ್ಚಿರುವ ದೀಪ ದೇವರ ಮೇಲೆ ಪ್ರಕಾಶವನ್ನು ಬೀಳ್ತಿರೋದು ಒಂದು ಕಡೆ ಆದರೆ, ದೇವರ ಗರ್ಭಗುಡಿಯಲ್ಲಿ ತೊಳೆದ ನೀರು ಇನ್ನೆಲ್ಲೋ ಅಂತರಗಂಗೆಯಾಗಿ ಪುಣ್ಯವಂತರ ಕೈಗೆ ಎಟ್ಕೋದು ಇನ್ನೊಂದು ಕಡೆ. ಬಾವಲಿಗಳು ನೇತಾಡ್ತಿದ್ದ ಗುಹೆಗಳು ನಮ್ಮನ್ನ ಒಳಗ್ ಬನ್ನಿ ಅಂತ ಸ್ವಾಗತಿಸ್ತಾ ಇದ್ರೆ, ಅಂತಹ ನೂರಾರು ಗುಹೆಗಳು ಇಲ್ಲಿ ಯಾರಿಗೂ ತಿಳಿಯದ ಹಾಗೆ ತನ್ನದೇ ಆದ ದಾರಿಗಳ ನಡುವೆ ಕತ್ತಲಲ್ಲಿ ಕಾಣೆಯಾಗಿದ್ದಾವೆ ಅಂತ. ಇಂತಹ ಎಷ್ಟೋ ರಹಸ್ಯಗಳನ್ನು ತನ್ನಲ್ಲೇ ಅಡಗಿಸಿ ಇಂದಿಗೂ ಬಂದ ಭಕ್ತರಿಗೆ ಹೂವಿನ ಪ್ರಸಾದ ಕೊಡ್ತಿರೋ ದೇವಸ್ಥಾನ ಕಣಿವೆ ಸಿದ್ದೇಶ್ವರ. ಒಮ್ಮೆ ಭೇಟಿ ಕೊಡಿ. ರಹಸ್ಯವಾಗಿ ಇತಿಹಾಸವನ್ನು ಹೊತ್ತಿರೋ ದೇವಸ್ಥಾನದ ಕತೆ ಇನ್ನೂ ತುಂಬ ಇದೆ. ನಮ್ಮ ಪೇಜ್ನ ಫಾಲೋ ಕೂಡ ಮಾಡ್ಕೊಳ್ಳಿ. ಇಂತಹ ವಿಷಯಗಳನ್ನು ಹೇಳೋದು ಇನ್ನೂ ಬಹಳಷ್ಟಿದೆ.